கேட்கியல்ல வந்து பவித்தவாத தின சொன்ன ಈ ಪವಿತ್ರವಾದಂತ ದಿನ ಈ ಒಂದು ಶಿವನ ಪ್ರಾಪ್ತಿ ಮಾಡಲಿಕ್ಕೋಸ್ಕರ ಈ ಶಿವಂಕಾರಿ ದೇವಸ್ಥಾನಕ್ಕೆ ನಾವೆಲ್ಲ ಬಂದಿದ್ದೇವೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈ ಶಿವರಾತ್ರಿ ದಿನ ಕರ್ಕೊಂಡು ಕರ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಈ ಶಿವರಾತ್ರಿ ದಿನ ತಾವೆಲ್ಲ ಇಲ್ಲಿ ಸೇರಿದ್ದೀರಿ ನನ್ನ ಕ್ಷೇತ್ರಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಕ್ಕೆ ತಮ್ಮೆಲ್ಲರೂ ಕೂಡ ನನ್ನ ಸ್ವಚ್ಛ ನಮಸ್ಕಾರ ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾದಿ ಇದೆ ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾರೆ ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲ ಧರ್ಮಕ್ಕೂ ಕೂಡ ದೊಡ್ಡ ದೇವರು ದೊಡ್ಡ ದೇವರು ಪರಮೇಶ್ವರ ಪರಮೇಶ್ವರ ಅಂದ್ರೆ ಸಾಕ್ಷಾತ್ ಶಿವನ ಸ್ವರೂಪ ಇವತ್ತು ನೀವೆಲ್ಲ ಮನೆ ಶುದ್ಧಿ ಮಾಡಿಕೊಂಡು ಇಲ್ಲ ಸುಮ್ಮನೆ ಇರಲಿ ನೀವೆಲ್ಲ ಆಂಧ್ರಕಾರದಿಂದ ಬೆಳಕಿನತ್ತ ಇವತ್ತು ಶಿವನ ನ್ಯಾನ ಮಾಡಿಕೊಂಡು ಈ ಶಿವನ ಹೆಸರಿನಲ್ಲಿ ರಾತ್ರಿಯನ್ನು ಕಳೆದು ಇವತ್ತು ನಿಮ್ಮ ಬದುಕಿನಲ್ಲಿ ನೆಮ್ಮದಿಯನ್ನ ಪಡ್ಕೊಳ್ಳಿಕ್ಕೆ ತಾವೆಲ್ಲ ಇಲ್ಲಿಗೆ ಬಂದಿದ್ದೀರಿ ನಾನು ಎರಡು ಮೂರು ವರ್ಷದಿಂದ ನನ್ನ ಅನೇಕ ಕಾರಣಾಂತ್ಯದಿಂದ ಇಲ್ಲಿಗೆ ಬರಕ್ ಆಗಿರ್ಲಿಲ್ಲ ಆದ್ರೆ ಈ ವರ್ಷ ಇಲ್ಲಿಗೆ ಮತ್ತು ಶಿವಾಜಿ ಮೂರ್ತಿ ಬೆಟ್ಟಕ್ಕೆ ಹೋಗಲೇಬೇಕು ಅಂತ ಹೇಳಿ ನಾನು ಬಹಳ ಅಭಿಮಾನ ಪೂರ್ವಕವಾಗಿ ಇಲ್ಲಿಗೆ ನಾನು ಬಂದಿದ್ದೇನೆ ನಿಮ್ಮ ಮನಶುದ್ಧಿ ಸ್ವಯಂ ಮತ್ತು ಧ್ಯಾನ ಶಿವರಾತ್ರಿಗೆ ನಿಜವಾದಂತ ಒಂದು ಸಂದೇಶ ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇದೆ ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ ఇర తండంగ పూజ కేవల విధి అలా అది ఆత్మశుద్ధి ఒక దొడ్డ సంకేత ఇవతూ తయందీరె ఎలా హిరియరు ఇల్లు సేరవరెల్ నమే సేవేకాశన్న మొత్తం నమ్మ సర్కార అతిహెచ్చు మతదీ సేవ్వి ఎలక్షన్ టైమ్ అని నేను మాత్రం బమల కెరే చంద ఈ దాన ధర్మ మా కై అధికారద మాత్ర చంద అంతే నలక్షన్ ముంచే ని్యారంటీ ಐದು ಗ್ಯಾರಂಟಿಗಳನ್ನ ಕೊಟ್ಟಿನಿ ಅಂತ ಹೇಳಿದೆ ನೀವು ಈ ಸತಿ ನಾನು ನನ್ನ ಅಧಿಕಾರಕ್ಕೆ ತಂದ ಮೇಲೆ ಬೆಲೆಗಳೆಲ್ಲ ಗಗನಕ್ಕೆ ಹೋಗ್ತಾ ಇದೆ ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ ನಿಮ್ಮ ಕುಟುಂಬಕ್ಕೆ ಅನುಕೂಲ ಆಗುವಂತ ಒಂದು ತೀರ್ಮಾನವನ್ನು ಮಾಡ್ತೇನೆ ಅಂತ ಮಾತು ಕೊಟ್ಟಿದ್ದೆ ಇವತ್ತು ನಮ್ಮ ಸರ್ಕಾರ ಬಂದ ತಕ್ಷಣ ಈ ತೀರ್ಮಾನ ಮಾಡಿ ನಿಮ್ಮೆಲ್ಲರೂ ಕೂಡ ಮನೆ ಬೆಳಬೇಕು ಅಂತ ಹೇಳಿ ఇన్నూరు యూనిట్ వరకు యార్యుత్ శక్తియను ఉపయోగించాయి అరెల్రూ కూడా ఉచిత విద్యుత్ వద్యుత్ శక్తి కొట్టు మనం బు అంత తీర్మాన మిమ్మల్గూ కూడా ఉచితంగా కరెంట్ కొతాయి తానే ఏమా యారేవస్థానకు మళ్ళ మనకి బీగరు మనోరు ప్రవసకు ಬೆಂಗಳೂರ್ಗೆ ಹೋಗೋರು ಕರಕ್ಪುರ್ಗೆ ಹೋಗೋರು ಮೈಸೂರಿಗೆ ಹೋಗೋರು ಎಲ್ಲಿಗೆ ಹೋಗ್ಲಿ ತಾಯಂದೀರು ಎಲ್ಲರೂ ಕೂಡ ಫ್ರೀ ಬಸ್ ಶಕ್ತಿ ಯೋಜನೆ ತೆಗೆದುಕೊಂಡು ಬಂದು ಉಚಿತವಾಗಿ ಕೊಟ್ಟಿದ್ದೇವೆ ಇಲ್ಲಿ ಯಾರು ಮಾಡಿದ್ರಾ ಅದಲ್ಲೇ ನಿಮ್ಮೆಲ್ಲರೂ ಕೂಡ ಪ್ರತಿ ತಿಂಗಳು ನನ್ನ ತಾಯಂದೀರಿಗೆ ನೀವು ಎಪ್ಪತ್ತೈದು ಸಾವಿರ ಜನ ಹೆಣ್ಮಕ್ಳು ಮನೆ ಮುಂದೆ ರಂಗೋಲಿ ಬಿಟ್ಟು ఇవత్ రాజ్యకి వొడ్డ సందేశి మనకి ఐదు గ్యారంటీ మన ముందే రెండు ఈ కార్యక్రమం నమ్మ కనక్కు ఎలా నన్న తిరు ఎలా కూడా ఎల్గూ కూడా దిన తో ఏడు తిండు టైం లేట్ ఆబోదు అరూ కూడా ఎరడు సా రూపాయ తీర్మాన ఇడీ దేశ ప్రపంచ ఇవత్తు మెచ్చి నవేం మాతా అదంతా బంధుర్స్తాయి ಮೊನ್ನೆ ನಮ್ಮ ತಮಿಳುನಾಡು ಮುಖ್ಯಮಂತ್ರಿಗಳು ಕೂಡ ಒಂದು ಬಾರಿಗೆ ಐದು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿದ್ದಾರೆ ಪಕ್ಕದಲ್ಲಿರೋರು ಬೇರೆ ರಾಜ್ಯವರು ಕೂಡ ಕೊಟ್ಟಿದ್ದಾರೆ ಆದ್ರೆ ನಾವು ಪ್ರತಿ ತಿಂಗಳು ಕೂಡ ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ನಾವು ಮಾಡಿದ್ದೇವೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ವು ಐದು ಕೆ ಜಿ ಕೊಡ್ತಾ ಇದ್ರು ಹತ್ತು ಕೆ ಜಿ ಕೆಲವರೆಲ್ಲ ಅಕ್ಕಿನ ದುರುಪಯೋಗ ಮಾಡ್ಕೊಳ್ತಾ ಇದ್ರು ಅದಕ್ಕೆ ಮುಂದಕ್ಕೆ ಬೇಳೆ ಸಕ್ಕರೆ ಎಣ್ಣೆ ಉಪ್ಪು ఇవేలా పదార్థ ల సేసి ఐదు కేజీ కొడతా బ్యాగ్ అ తీర్మాన సో గ్యారెంటీ ఆమె నిస్తి దాఖ ఆస్తి ఆస్తి ల దాఖ జమీన్ పోడి మాట్ ని ఖాతాడదు నిమ్మ భూమి లెక్క హాకి ఈ గ్యారంటీ భూమి గ్యారంటీ ని ఆస్తి సైట్ ఇది ನೀವೇನು ಸರ್ಕಾರ ಜಮೀನಲ್ಲಿ ಇರ್ಬೋದು ಸೈಟು ಬೇರೆ ಸ್ವಂತ ಇರ್ಬೋದು ಎಲ್ಲದಕ್ಕೂ ಕೂಡ ದಾಖಲೆ ಮಾಡಿಕೊಟ್ಟು ನಿಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅಂತ ಹೇಳಿ ನಿಮ್ಮ ಮನೆ ಫೋಟೋ ನಿಮ್ಮ ಸೈಟ ಫೋಟೋ ನಿಮ್ಮ ಫೋಟೋ ಎಲ್ಲ ಹಾಕಿ ನಿಮ್ಮೆಲ್ಲರೂ ಕೂಡ ಒಂದು ದಾಖಲೆಗಳನ್ನ ನಿಷ್ಠೆ ಕೊಡುವಂತ ಒಂದು ದೊಡ್ಡ ತೀರ್ಮಾನವನ್ನ ಮಾಡಿ ನಿನ್ನೆಗೆ ನಮ್ಮ ಸರ್ಕಾರ ಬಂದು ಒಂದು ಸಾವಿರ ದಿನ ಆಯ್ತು ಆ ತೀರ್ಮಾನವನ್ನು ಮಾಡಿ ಹಾವೇರಿಯಲ್ಲಿ ನಿನ್ನೆ ಕಾರ್ಯಕ್ರಮವನ್ನು ಮುಗಿಸಿ ನಾನು ಇಲ್ಲಿಗೆ ಬಂದಿದ್ದೇನೆ ನಾನು ತಮ್ಗೆಲ್ಲ ಹೇಳೋದಿಷ್ಟೇ ಇವತ್ತು ದೇವರ ಸನ್ನಿಧಿಲಿ ತಾವೆಲ್ಲ ಇದ್ದೀರಿ ದೇವ್ರಿಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದಿದ್ದೀರಿ ಎಷ್ಟೋ ಜನ ಧರ್ಮಸ್ಥಳಕ್ಕೆ ಹೋಗಿ ನಮ್ಮ ಸರ್ಕಾರದ ಸರ್ಕಾರದ ಅಂತ ಅಂತೇಳಿ ಪ್ರಾರ್ಥನೆ ಮಾಡುದು ಅಂತೇಳಿ ಧರ್ಮಸ್ಥಳದ ವೀರೇಂದ್ರ ನೆಗಡಿ ಸಾಹೇಬ್ರ್ ಹೇಳಿದ್ರು ಹಂಗೆ ನೀವೆಲ್ಲ ಕೂಡ ನಿಮ್ಮೆಲ್ಲರ ಪ್ರಾರ್ಥನೆ ನಮ್ಮ ಸರ್ಕಾರದ ಮೇಲೆ ನಮ್ಮ ಮೇಲೆ ಯಾವಾಗಲೂ ಕೂಡ ಸದಾ ಇಲ್ಲಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೇವೆ ನಿಮ್ಮೆಲ್ಲರ ಆಶೀರ್ವಾದ ಶಿವಂಗಾರೇಶ್ವರನ ಆಶೀರ್ವಾದ ಶಿವನ ಮಹಾದ ಆಶೀರ್ವಾದ ಅರ್ಹರ ಮಹಾದೇವನ ಆಶೀರ್ವಾದ ಎಲ್ಲ ಕೂಡ ನನ್ನ ವೀರ ಗಂಗಾಧರ ಅಜ್ಜ ಮಾನವನ ಧರ್ಮಕ್ಕೆ ಜಯವಾಗಲಿ ಧರ್ಮಕ್ಕೆ ವಿಶ್ವಕ್ಕೆ ಧರ್ಮದಿಂದಲೇ ಶಾಂತಿ ಅಂತ ಹೇಳಿ ಏನು ಘೋಷಣೆ ಕೊಟ್ಟಿದ್ದಾರೆ ಹಂಗೆ ಇವತ್ತು ನಾವೆಲ್ಲ ಮಾನವೀಯತೆಯಿಂದ ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮ ಇರಲಿ ಯಾವುದೇ ಕುಲ ಇರಲಿ ನಾವೆಲ್ಲ ಮನುಷ್ಯರ ಜಾತಿ ಆ ಜಾತಿಯಿಂದ ಒಬ್ಬೊಬ್ಬರಿಗೆ ಪ್ರೀತಿಯಿಂದ ನಾವೆಲ್ಲ ಕಾಣುವಂತ ಕೆಲಸ ನಾವೆಲ್ಲ ಮಾಡಬೇಕು ಆ ದೃಷ್ಟಿಯಲ್ಲಿ ತಾವೆಲ್ಲ ಕೂಡ ಈ ಪ್ರಾರ್ಥಿಯನ್ನು ಕೂಡ ಭಗವಂತನಲ್ಲಿ ಈ ಶಿವಂಕಾರೇಶ್ವರಲ್ಲಿ ಮಾಡಬೇಕು ಇನ್ನೊಂದು ಐದೈದ ಐದರಿಂದ ಒಂದು ಹತ್ತು ವರ್ಷದೊಳಗಡೆ ಇಲ್ಲೆಲ್ಲ ನೀರು ತುಂಬಿಕೊಳ್ತದೆ ಅನ್ನೋದು ನನಗೊಂದು ನಂಬಿಕೆ ಮೇಕೆದಾಟ್ ಪಾದಯಾತ್ರೆ ಮಾಡಿದೆ ಮನೆ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಈಗ ಏನು ನಿಮ್ಗೂ ತಮಿಳುನಾಡು ನ್ಯಾಯ ಏನಿಲ್ಲ ಏನು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ ಎಲ್ಲ ದಾಖಲೆಗಳನ್ನ ಕೊಡ್ತಾ ಇದ್ದೇನೆ ಯಾರ್ಯಾರು ಭೂಮಿ ಕಳ್ಕೊಳ್ತಾ ಇದಾರೆ ಏನ್ ಕಳ್ಕೊಳ್ತಾ ಇದಾರೆ ಅಂತ ಪಟ್ಟಿಯನ್ನು ಕೂಡ ಕೊಡ್ತಾ ಇದ್ದೇನೆ ಸೊ ಮುಂದಿನ ದಿನದಲ್ಲಿ ಈ ಮೇಕೆದಾಟ್ ಯೋಜನೆ ಇದನ್ನ ನಡೆಸಲಿಕ್ಕೆ ಮುಂದೆ ಇಲ್ಲೇನು ನಮ್ಮ ಸಂಗಮದಲ್ಲಿ ಈ ದೇವಾಲಯ ಇದೆ ಈ ಶಿವಂಕರ್ ದೇವ ದೇವಾಲಯ ಇದೆ ಇದನ್ನ ಎಲ್ಲ ಇದರ ಕೃಪಾಕಟಕ್ಷದಿಂದ ಈ ಕೆಲಸ ಆಗ್ತದೆ ಈ ದೇವಾಲಯನ ಮತ್ತೆ ನಾವು ಬೇರೆ ಒಂದು ಜೀರ್ಣೋದ್ಧಾರ ಮಾಡಿ ಈ ಒಂದು ಪರಂಪರೆಯನ್ನ ಉಳಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ ನೀವು ಆದಷ್ಟು ಮುಂದಿನ ದಿನದಲ್ಲಿ ಎಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವರಲ್ಲಿ ನೀವೆಲ್ಲ ಪ್ರಾರ್ಥನೆ ಮಾಡಿಕೊಂಡು ನೆಮ್ಮದಿಯನ್ನ ಪಡ್ಕೊಳ್ಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಹರ ಹರ ಮಾರೇವಾ ಹರ ಹರ ಶಿವ ಪರಮೇಶ್ವರ ಶಂಭುಲಿಂಗೇಶ್ವರ ಶಿವಂಕಾರೇಶ್ವರ ಶಿವಾಲ್ಮೂರ್ತಿ ಆಗ್ಬೋದಲ್ಲ ಎಲ್ಲರಿಗೂ ನಮಸ್ಕಾರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ